ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to Shaz Aquatic Nature. ನಾವು ಬೆಲಂಡೂರಲ್ಲಿ ಒಂದು ಅಕ್ವೇರಿಯಂ ಓಪನ್ ಮಾಡಿದ್ದೀವಿ. ಇಲ್ಲಿ ನಿಮಗೆ ಎಕ್ಸಾಟಿಕ್ ಫಿಶಸ್ ಸಿಗತ್ತೆ. ಸೊ ಪ್ಲೀಸ್ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ. ನಮ್ಮ ಏನೇನು ಬ್ರೀಡ್ ಇಕ್ಕಿದ್ದೀವಿ, ಎಕ್ಸಾಟಿಕ್ ಫಿಶಸ್ ಇಕ್ಕಿದ್ದೀವಿ, ಮಾನಿಸ್ಟರ್ ಫಿಶಸ್ ಇಕ್ಕಿದ್ದೀವಿ, ವ್ಯಾರೈಟೀಸ್ ಆಫ್ ಫಿಶಸ್ ನೋಡಿ. ಸೊ ಪ್ಲೀಸ್ ಬನ್ನಿ ಆ್ಯಂಡ್ ಎಂಜಾಯ್ ಮಾಡಿ.
ಮತ್ತು ಈ ಶಾಪು ಸಂಡೇ ಓಪನ್ ಆಗ್ತಾ ಇರೋದು. ಇವತ್ತು ಸ್ಯಾಟರ್ಡೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ಸಂಡೇ ಈ ಶಾಪ್ ಓಪನ್ ಮಾಡ್ತಾ ಆಗ್ತಾ ಇದೆ. ಓಪನಿಂಗ್ ಆಫರ್ ಏನಿದೆ ಸರ್ ನಮ್ಮ ವೀಕ್ಷಕರಿಗೆ?
ಸರ್, ಇಲ್ಲಿ ಫಸ್ಟು ಮೂರು ಕಸ್ಟಮರ್ಸ್ಗೆ ಫಸ್ಟ್ ಮೂರು ಕಸ್ಟಮರ್ಸ್ಗೆ ನಾವು ಒಂದು ಫೈವ್ ಹಂಡ್ರೆಡ್ ಆಫ್ ಕಾಸ್ಟ್ದು betta fish and ball offer ಮಾಡ್ತಾ ಇದ್ದೀವಿ ಸರ್, ಫ್ರೀ ಆಫ್ cost.
ಫಸ್ಟ್ ತ್ರೀ ಕಸ್ಟಮರ್ಗೆ ಯಾರು ಬಂದು three customer first purchase ಮಾಡ್ತಾರೆ ಅವ್ರಿಗೆ betta fish with ball free ಕೊಡ್ತಾರೆ.
First
ಐನೂರು ರೂಪಾಯಿ ಆದರೂ ವರ್ತ್ ಕಾಸ್ಟ್ ಆಗುತ್ತೆ. ಮತ್ತು ಯಾವುದು ಲೈವ್ ಫಿಶ್ ತಗೊಂಡ್ರು ಅದರಲ್ಲಿ twenty percent discount opening offer ಇದೆ. Twenty percent discount on all fishes and birds.
live fishes.
Birds ಎಲ್ಲ ಇದೆಯಾ, ಬರೀ ಫಿಶಸ್ ಅಲ್ಲ?
ಇಲ್ಲ, ಬರ್ಡ್ಸ್ ಮೇಲೇನೂ ಇದೆ, ಲೈವ್ ಐಟಮ್ ಮೇಲೆ ಸರ್, ಲೈವ್ ಐಟಮ್ ಮೇಲೆ.
ಹ್ಞೂ ಹ್ಞೂ ಸೊ ಬನ್ನಿ, ಯಾವುದು ಅಕ್ವೇರಿಯಮ್ಸ್ ಮೀನು ಇದಾವೆ ಇದರಲ್ಲಿ ಎಲ್ಲ ಕವರ್ ಮಾಡೋಕೆ ನಾವು ನೋಡೋಣ. ವಿತ್ ಪ್ರೈಸಸ್ ಎಲ್ಲ ನಾವು ಇವತ್ತು ವಿಡಿಯೋಲಿ ಕವರ್ ಮಾಡೋಣ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಇಲ್ಲಿ ಗೋಲ್ಡ್ ಫಿಶಸ್ ವೆರೈಟಿ ಇದೆ. ಗೋಲ್ಡ್ ಫಿಶಸ್ ಭಾಳಷ್ಟು ವೆರೈಟಿ. ಏನು ಪ್ರೈಸ್ ಇದು?
ಸರ್, ಇದು giant oranda gold fishes sir. ಇದು ನೋಡ್ಬೋದು ಅದರದ್ದು ಕ್ವಾಲಿಟಿ ನೀವು.
ಹ್ಞೂ ಹ್ಞೂ ಹ್ಞೂ
ಇದು ನಿಮಗೆ per piece nine hundred rupees ಆಗುತ್ತೆ ಸರ್. ಬರೀ ಒಂಬೈನೂರು ರೂಪಾಯಿ ಒಂಬೈನೂರು ರುಪೀಸ್ ಆಗತ್ತೆ. ಇದು ನಮ್ಮ ಓಪನಿಂಗು ಆಫರ್ ಸರ್.
ಈ ಗೋಲ್ಡ್ ಫಿಶಸ್ಸು?
ಇದರಲ್ಲಿ ನಿಮಗೆ ಪರ್ಲ್ ಸ್ಕೇಲ್ ಇದ್ದಾವೆ, ಆಮೇಲೆ ಕ್ಯಾಲಿಕೋ ರ್ಯಾಂಚೋ ಇದ್ದಾವೆ, ಆಮೇಲೆ
ಹ್ಞೂ ಹ್ಞೂ
ರೂಕಿನ್ ಇದ್ದಾವೆ.
ಹ್ಞೂ
ಇದೆಲ್ಲ ನಿಮಗೆ ಬೇರೆ ಬೇರೆ ಪ್ರೈಸಸ್ ಆಗುತ್ತೆ ಸರ್. ಇದು ಕ್ಯಾಲಿಕೋ ರ್ಯಾಂಚೋ ನಿಮಗೆ ನೈನ್ ಫಿಫ್ಟಿ ಪರ್ ಪೀಸ್ ಆಗುತ್ತೆ. ಪರ್ಲ್ ಸ್ಕೇಲ್ ನಿಮಗೆ ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ. ರ್ಯಾಂಚೋ ನಿಮಗೆ three hundred rupees per piece ಆಗುತ್ತೆ ಸರ್ ನಿಮಗೆ.
ನಾರ್ಮಲ್ ಗೋಲ್ಡ್ ಫಿಶಸ್ಸು
ಸರ್, ಇದು ಜಸ್ಟ್ ನಿಮಗೆ ನಾರ್ಮಲ್ ಗೋಲ್ಡ್ ಫಿಶ್ ಇದೆ. ಇದು eighty rupees per piece sir. Red cap ಇದ್ದಾವೆ, ಬರೀ ಎಂಬತ್ತು ರೂಪಾಯಿ ಮಾತ್ರ.
ಎಂಬತ್ತು ರೂಪಾಯಿ ಮಾತ್ರ.
ಇದು ರೆಡ್ ಕ್ಯಾಪು ಇದ್ದಾವೆ, ನಾರ್ಮಲ್ ಬಿಗ್ ಸೈಜ್ ಗೋಲ್ಡನು ಇದ್ದಾವೆ, ಬರೀ ಎಂಬತ್ತು ರೂಪಾಯಿ. ಈ ಪ್ರೈಸ್ ನಿಮಗೆ ಎಲ್ಲಿನೂ ಸಿಗಲ್ಲ. ನಾವು ಇದು ಓಪನಿಂಗ್ಗೋಸ್ಕರ ಇದು ಬಿಡ್ತಾ ಇರೋದು ಸರ್.
ಹ್ಞೂ
ಹೌದು ಸರ್.
ಹ್ಞೂ
ಇದು ಜೆಫ್ಗೆ ಸೈಗ್ಲಿ ಇದೆ. ಇದು ಕ್ವಾಲಿಟಿ ನೋಡ್ಬೋದು ನೀವು.
ಹ್ಞೂ
ಒಳ್ಳೆ ತ್ರೀ ಇಂಚಸ್ ಸೈಜ್ ಇದ್ದಾವೆ ನಿಮಗೆ.
ಹ್ಞೂ
ಈ ಸೈಜು ಈ ಫಿಶಸ್ ನಿಮಗೆ ಬರೀ ಪರ್ ಪೀಸ್ ನಿಮಗೆ ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ ಸರ್. ನಿಮಗೆ ಎಲ್ಲಿನೂ ನಿಮಗೆ ಬೆಂಗಳೂರಲ್ಲಿನೇ ಇಲ್ಲ, ಎಲ್ಲಿನೂ ನಿಮಗೆ ಈ ಸೈಜು ಈ ಪ್ರೈಸಲ್ಲಿ ಸಿಗಲ್ಲ ಸರ್.
ಇಲ್ಲಿ ಪೋಲಾರ್ ಪೋಲಾರ್ ಪ್ಯಾರೆಟ್ಸ್ ಇದ್ದಾವೆ.
ಹ್ಞೂ ಫೋರ್ ಆಲ್ ಪರ್ ಸರ್ ನಿಮಗೆ ಪರ್ ಪೀಸ್ ನಿಮಗೆ ಟೂ ಟ್ವೆಂಟಿ ಫೈವ್ ರುಪೀಸ್ ಆಗುತ್ತೆ ಸರ್. ಇದನ್ನು ನಿಮಗೆ three hundred to three fifty rupees ಇರುತ್ತೆ. ನಾವು ಬರೀ ಓಪನಿಂಗ್ಗೋಸ್ಕರ ಇದು ನಿಮ್ಮ offer two two twenty five rupees ಮಾಡ್ತಾ ಇದೀವಿ ಸರ್, ಇನ್ನೂರ ಇಪ್ಪತ್ತೈದು ರೂಪಾಯಿ.
ಹ್ಞೂ ಮತ್ತು ಆರ್ಚರ್ ಫಿಶ್ ಇದ್ದಾವೆ ಇಲ್ಲಿ.
ಆರ್ಚರ್ ಫಿಶ್ ಇದೆ ಸರ್. ನಿಮಗೆ ಬರೀ ಇದು per piece six hundred rupees ಆಗತ್ತೆ ಸರ್.
ಹ್ಞೂ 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 ಮತ್ತು ಇಲ್ಲಿ
ಬ್ಲೂ ಡಾಮಸನ್ ಇದೆ ಅದರಲ್ಲಿನೇ. ಅದು twen two fifty rupees per piece ಆಗುತ್ತೆ ಸರ್.
ಹ್ಞೂ
ಅದರಲ್ಲಿ ಜೊತೆ ಒಂದು ಕಾರ್ಪ್ ಬಂದ್ಬಿಟ್ಟಿದೆ, ಕೊಯ್ ಕೊಯ್ ಕಾರ್ಪು, ಅದು ಜಸ್ಟ್ ಏಯ್ಟಿ ರುಪೀಸ್ ಆಗುತ್ತೆ.
ಹ್ಞೂ ಹ್ಞೂ ಕಾರ್ಪ್ ಇದೆ. ಹ್ಞೂ ಹ್ಞೂ
ಇದು ನಿಮಗೆ ಫಾರ್ಟಿ ರುಪೀಸ್ ಪರ್ ಗೋಲ್ಡ್ ಆಗುತ್ತೆ ಸರ್.
ಇಲ್ಲಿ
ಹಾಂ ಸರ್, ಏಂಜಲ್ ಫಿಶ್ ಇದ್ದಾವೆ, ಅದು ಬರೀ ಸಿಕ್ಸ್ಟಿ ರುಪೀಸ್ ಸರ್. ಇದರಲ್ಲಿ ತುಂಬ ವೆರೈಟೀಸ್ ಇದ್ದಾವೆ, ಲಪೆಡ್ ಇದ್ದಾವೆ, ಮಾರ್ಬಲ್ ಏಂಜಲ್ ಇದ್ದಾವೆ, ಬ್ಲ್ಯಾಕ್ ಏಂಜಲ್ ಇದ್ದಾವೆ.
ಹ್ಞೂ
ಎಲ್ಲ ನಿಮಗೆ ಯಾವುದನ್ನು ತಗೊಳ್ಳಿ per piece sixty rupees sir, offer price. ಇದು ಎಲಿಫೆಂಟ್ ನೋಸ್ ಇದ್ದಾವೆ ಸರ್, ಇದು just offer price seven hundred rupees sir, ಏಳ್ನೂರು ರೂಪಾಯಿ ಮಾತ್ರ
ಹ್ಞೂ ಇಲ್ಲಿ ನಿಮಗೆ ಫ್ಲವನ್ ಫಿಶ್ ಕೂಡ ನೋಡೋಕೆ ಸಿಗ್ತಾ ಇದೆ ನೋಡಿ. ಬಹಳಷ್ಟು ವೆರೈಟಿ ಮೋಸ್ಟರ್ ಕಾಕಲ್ಲಿ ಶಾರ್ಟ್ ಬಾಡಿ, ನಾರ್ಮಲ್ ಬಾಡಿ ಎಲ್ಲ ಸಿಗ್ತಾ ಇದೆ. ಫ್ಲವನ್ ಪ್ರೈಸ್ ಬಹಳಷ್ಟು ಸುಂದರವಾಗಿದೆ. ಇದೇನು ಪ್ರೈಸ್ ಆಗುತ್ತೆ ಸರ್ ಫ್ಲವನ್ ಫಿಶಸ್ಸು?
ಸರ್. ಇದು ಸ್ಟಾರ್ಟಿಂಗ್ ನಿಮಗೆ two thousand five hundred rupees ಇಂದ ಆಗುತ್ತೆ ಸರ್. ಇದು ಎಲ್ಲ ಫ್ಲವರಾನ್ ಬಂದು ನಿಮಗೆ ತ್ರಿಬಲ್ ಎ ಗ್ರೇಡ್ ಬರುತ್ತೆ ಸರ್.
ಹ್ಞೂ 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 ನೋಡ್ಬೋದು ಫ್ಲವನ್ two thousand five hundred rupees starting cost. Monster cock variety ಎಲ್ಲ ಸಿಗುತ್ತೆ ನಿಮಗೆ. ಬ್ಯಾ ಎಲೆಕ್ಟ್ರಾನಿಕ್ ಸಿಟಿ ಅಥವಾ ಬೆಲಂದೂರ್ ಈ ಕಡೆ ಬಂದರೆ ನೀವು ಇಲ್ಲಿನ ತರ ತೊಗೊಂಡೋಗ್ಬೋದು. ಬಹಳಷ್ಟು ಸುಂದರವಾದಕ್ಕೆ ನಿಮಗೆ ಮೋನ್ಸ್ಟರ್ ಫಿಶಸ್ ಸಿಗ್ತಾ ಇದೆ ಕೂಡ ಇದೆ. ಏಷ್ಯನ್ ಅರೋನಲ್ಲಿ ಬಹಳಷ್ಟು ವೆರೈಟಿ ಇದೆ. ಇದು ಯಾವುದು ಆರೋನಾಸ್ ಇದು?
ಸರ್ ಇದು ಗೋಲ್ಡನ್ ಹೈಬ್ಯಾಕ್ ಅರ್ವಾನಾ ಸರ್. ಇದು ಇದು ನಿಮಗೆ ಜಸ್ಟು ಮಲೇಷಿಯನ್ ಗೋಲ್ಡನ್ ಅರ್ವಾನಾ, ಇದು ಲೆವೆನ್ ತೌಸಂಡ್ ರುಪೀಸ್ ಆಗುತ್ತೆ sir,
ಹ್ಞೂ ಬರೀ eleven with certificate.
with certificate sir.
ಹ್ಞೂ ಹ್ಞೂ ಇದು
ಇದನ್ನು ಸೇಮ್ ಸರ್, ಅದೇ ಗೋಲ್ಡನ್ ಹೈಬ್ಯಾಕು ಮಲೇಷಿಯನ್ ಫಾರ್ಮ್ದು, ಇದು ಜಸ್ಟ್ ಲೆವೆನ್ ತೌಸಂಡ್ ರುಪೀಸ್ ಆಗುತ್ತೆ. ಆರ್ ಟಿ ಜಿ ಕಾನ್ಹೂ ಫಾರ್ಮ್ದು ಇದು twelve thousand five hundred rupees ಆಗುತ್ತೆ ಸರ್ ಇದು.
ಹ್ಞೂ ಹ್ಞೂ ಹಾಂ ಹಾಂ ಮತ್ತು ಈ ಏಂಜಲ್ ಫಿಶಸ್ಸು?
ಸರ್ ಇದು ಜಸ್ಟ್ ಪರ್ ಪೀಸು ನಿಮಗೆ ಬೇರೆ ಕಡೆ ಇಲ್ಲ ನಾರ್ಮಲಿ ನಿಮಗೆ one twenty one fifty rupees per piece ಸಿಗುತ್ತೆ.
ಹ್ಞೂ
ನಾವು ಬರೀ ಎಂಬತ್ತು ರೂಪಾಯಿಗೆ ಮಾಡ್ತಾ ಇದೀವಿ ಸರ್, ಏಯ್ಟಿ ರುಪೀಸ್ಗೆ ಮಾಡ್ತಾ ಇದೀವಿ ಸರ್.
ಇಲ್ಲಿ ಸೆವೆರಮ್ಸ್ ಇದ್ದಾವೆ.
ಹಾಂ ಸರ್, ಇದು ನೋಡಿ ರೆಡ್ ಸ್ಪಾಟೆಡ್ ಸೆವರಾಮ್ ಇದು.
ಹ್ಞೂ
ಇದು ನಿಮಗೆ just per piece two fifty rupees ಆಗುತ್ತೆ ಸರ್, ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅದರ ಜೊತೆ ಅದು ರೆಡ್ ಟೈಲ್ ಕ್ಯಾಟ್ ಫಿಶುನು ಇದ್ದಾವೆ, ಒಳ್ಳೆ ಸೈಜ್ ಇದ್ದಾವೆ, ಹೆಲ್ತಿ ಆಗಿದ್ದಾವೆ.
ಹ್ಞೂ ಹ್ಞೂ
ಇದು ನಿಮಗೆ three hundred rupees per piece ಆಗುತ್ತೆ ಸರ್.
ಹ್ಞೂ ಹ್ಞೂ ಮತ್ತು ಇಲ್ಲಿ ಅಲಿಗೇಟರ್ ಗಾರು ಇದ್ದಾವೆ.
ಹಾಂ ಸರ್, ಇದು ಅಲಿಗೇಟರ್ ಗಾರ್ ಇದ್ದಾವೆ ಇಲ್ಲಿ.
ಹ್ಞೂ
ಇದು ನಿಮಗೆ per piece eight hundred rupees ಆಗುತ್ತೆ ಸರ್. ಸ್ಪಾಟೆಡ್ ಗಾರ್ ಇದ್ದಾವೆ, ಒಂದು ಇನ್ನೊಂದು ಫ್ಲೋರಿಡಾ ಇದ್ದಾವೆ, ಅದು ನಿಮಗೆ eight hundred six six hundred rupees ಆಗುತ್ತೆ sir.
ಹ್ಞೂ
Two types of gar alligator fish ಇದ್ದಾವೆ.
ಇದರಲ್ಲಿ ಯಾವ್ದು ಆರೋನ ಇರೋದು?
ಇದು ಸಿಲ್ವರ್ ಅರ್ವಾನಾ ಸರ್.
ಹ್ಞೂ
ಇದು ನೋಡಿ ಈ ಸೈಜ್ ನಿಮಗೆ ಕಮ್ಮಿ ಅಂದರೆ ಏಯ್ಟ್ ಇಂಚಸ್ ಅರ್ವಾನಾ. ಅದು ನಿಮಗೆ ಬೇರೆ ಕಡೆ ಹೋಗಿದ್ರೆ ಅಬೌವ್ ಟೂ ತೌಸಂಡ್ ಎರಡು ಸಾವಿರ ಮೇಲೆ ಆಗತ್ತೆ.
ಹ್ಞೂ
ನಾವು ಬರೀ ಸಾವಿರದ ಎಂಟುನೂರು ರೂಪಾಯಲ್ಲಿ ಕೊಡ್ತಾ ಇದೀವಿ ಸರ್ ಅದು.
ಹ್ಞೂ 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 ಇದು ಕೋಯಿ ಫಿಶಸ್.
ಹಾಂ, ಇದು normal koi fishes sir, just forty rupees each sir, ನಲ್ವತ್ತು ರೂಪಾಯಿ ಸಿಂಗಲ್ಲು ಸರ್.
ಹ್ಞೂ ಅದು ಫ್ಲವಾನ್ ಇಲ್ಲಿ ಒಂದು ಸಿಗ ಸೆಪರೇಟ್.
ಅದು ನಿಮಗೆ ತೋರಿಸಿದ್ನಲ್ಲ, ಅದರಲ್ಲಿ ಇದನ್ನು ಒಂದು ನಾನು ಹೇಳಿದ್ನಲ್ಲ, ಇದನ್ನು ಪ್ರೈಸ್ ಅದೇ ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಕಲರ್ಫುಲ್ ಟೆಟ್ರಾಸ್ ಇದೆ.
ವಿಡೋ ಟೆಟ್ರಾ ಇದ್ದಾವೆ, ಇದು ನಿಮಗೆ ಜಸ್ಟು ಪರ್ ಪೀಸು ನಲ್ವತ್ತು ರೂಪಾಯಿ ಆಗುತ್ತೆ ಸರ್.
ಹ್ಞೂ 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 ಮತ್ತು ಆಸ್ಕರ್ಸ್ ಇದ್ದಾವೆ.
ಸರ್ ಆಲ್ಬಿನೋ ಆಸ್ಕರ್ ಇದೆಯಲ್ಲ ಸರ್, ಇದು ಆಸ್ಕರ್ ನಿಮಗೆ ಬರೀ ಒನ್ ಫಿಫ್ಟಿ ರುಪೀಸ್ ಆಗುತ್ತೆ ಸರ್. ಮಿಕ್ಸ್ ವೆರೈಟಿ ಇದ್ದಾವೆ ಸರ್, ಅದು ನಿಮಗೆ ಒನ್ ಫಿಫ್ಟಿಯಿಂದ ಟೂ ಫಿಫ್ಟಿವರೆಗೂ ಇದ್ದಾವೆ ಸರ್.
ಹ್ಞೂ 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 ಮತ್ತು ಪ್ಲಾಟೀಸ್?
ಸರ್ ಪ್ಲಾಟಿಸ್ ಜಸ್ಟ್ ನಲ್ವತ್ತು ರೂಪಾಯಿ ಈಚ್ ಸರ್.
ಹ್ಞೂ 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 ಹಾಂ
ನಿಯೋನ್ ಟೆಟ್ರಾ ನೋಡಿ ಸರ್, ಒಳ್ಳೆ ಸೈಜ್ ಇದ್ದಾವೆ, ದೊಡ್ಡ ಸೈಜುದು, ಹೆಲ್ತಿ ಆಗಿದ್ದಾವೆ. ಇದು just thirty rupees per piece ಆಗುತ್ತೆ ಸರ್.
ಹ್ಞೂ ಹ್ಞೂ ಮತ್ತು ಗಪ್ಪೀಸಲ್ಲಿ ಭಾಳಷ್ಟು ವೆರೈಟಿ ಇದೆ.
ಹಾಂ ಸರ್, ಇದು ಇಲ್ಲಿ ನೋಡಿ ಆಲ್ಬಿನೋ ಫುಲ್ ವೈಟ್ ಇದ್ದಾವೆ, ಆಮೇಲೆ ಆಲ್ಬಿನೋ ರೆಡ್ ಟೆಕ್ಸಿಡೋ ಇದ್ದಾವೆ.
ಹ್ಞೂ
ಇದೆಲ್ಲ ಇದೆರಡು ನಿಮಗೆ one fifty rupees per piece ಆಗುತ್ತೆ.
ಹ್ಞೂ
ಆಮೇಲೆ ರೆಡ್ ಟೆಕ್ಸಿಡೋ ಇದ್ದಾವೆ, ಟೆಕ್ಸಿಡೋ ವೈಟ್ ಇದ್ದಾವೆ. ಇದು ಒನ್ ಟ್ವೆಂಟಿ ಫೈವ್ ರುಪೀಸ್, ನೂರ ಇಪ್ಪತ್ತೈದು ರೂಪಾಯಿ ಪರ್ ಪೀಸ್ ಆಗುತ್ತೆ ಸರ್. ಸರ್ ಇದು ಫ್ರಂಟೋಸಾ ನೋಡಿ ಸರ್, ಒಳ್ಳೆ ತ್ರೀ ಇಂಚಸ್ ಅಲ್ಲಿ ಇದ್ದಾವೆ, ಒಳ್ಳೆ ಕಂಡೀಷನ್ ಅಲ್ಲಿ ಇದ್ದಾವೆ, ಒಳ್ಳೆ colour.
ಹ್ಞೂ
Just seven hundred rupees per piece ಆಗುತ್ತೆ ಸರ್.
ಹ್ಞೂ ಹ್ಞೂ ಮತ್ತು ಇದು?
ಸರ್ ಅದರಲ್ಲಿ ಟೂ ಟೈಪ್ಸ್ ಆಫ್ ಟೆಟ್ರಾಸ್ ಇದ್ದಾವೆ. ಒಂದು ಆಫ್ ಒಂದು ಬಂದು ಕಾಂಗೋ ಟೆಟ್ರಾ ಇದ್ದಾವೆ, ನಿಮಗೆ two fifty rupees per piece ಆಗುತ್ತೆ.
ಹ್ಞೂ
ಇನ್ನೊಂದು ಬೋಸ್ಮನಿ ರಾಂಬೋ ಇದ್ದಾವೆ, ನಿಮಗೆ just one twenty five rupees ಆಗುತ್ತೆ ಸರ್ ಪರ್ ಪೀಸು. ಸರ್ ಅದು ಹಾಕಿ ಸ್ಟಿಕ್ ಇದ್ದಾವೆ, ಅದು
ಹ್ಞೂ
ಅದು ಹಾಕಿ ಸ್ಟಿಕ್ಕು ಮತ್ತು ರೆಡ್ I tetra ಇದ್ದಾವೆ.
ಹ್ಞೂ
ಅದು ನಿಮಗೆ just eighty rupees per piece ಆಗುತ್ತೆ ಹಾಕಿ ಸ್ಟಿಕ್ಕು. ಅದು ರೆಡ್ I tetra ಬಂದು ಸಿಕ್ಸ್ಟಿ ರುಪೀಸ್ ಆಗುತ್ತೆ ಸರ್. ಸರ್ ಇದೆಲ್ಲ ನೋಡಿ ಟೆಟ್ರಾಸ್ ವೆರೈಟಿನೇ ಇದನ್ನು.
ಹಾಂ
ಇದರಲ್ಲಿ ಗ್ಲೋಲೈಟ್ ಟೆಟ್ರಾ ಇದ್ದಾವೆ, ಸಿಲ್ವರ್ ಟೈಪ್ ಟೆಟ್ರಾ ಇದ್ದಾವೆ, ಅದು ಬೋತ್ ಆಫ್ ಟ್ಯಾಂಕಲ್ಲಿ ಟೆಟ್ರಾಸ್ ಇದ್ದಾವೆ, ಆಲಿ ಇದು ಸಿಯಾಮಿಸ್ ಅಲಿಗೇಟರ್ ಇದ್ದಾವೆ.
ಹಾಂ ಹ್ಞೂ
ಇದೆಲ್ಲ ಫಾರ್ಟಿ ರುಪೀಸ್ ಇದಾಗತ್ತೆ ಸರ್.
ಫ್ಲೇಮ್ ಗೋರಾಮೀಸ್?
ಇದು ಫ್ಲೇಮ್ ಗ್ರಾಮಿಸ್ ಸರ್, ಇದು ಸಿಂಗಲ್ ಬಂದು ಹಂಡ್ರೆಡ್ ರುಪೀಸ್ ಆಗುತ್ತೆ sir. Sir silver dollar just sixty rupees per piece ಆಗುತ್ತೆ ಸರ್, ಅರವತ್ತು ರೂಪಾಯಿ ಮಾತ್ರ.
ಹ್ಞೂ ಹ್ಞೂ ರೋಸಿ ಬಾರ್?
ರೋಜಿ ಬಾಬು ಅದು ಬಂದು just thirty thirty rupees sir, ಮೂವತ್ತು ರೂಪಾಯಿ ಮಾತ್ರ.
ಶಾರ್ಕ್
ಅದು ಎರಡು ಥರದ್ದು ಶಾರ್ಕ್ಸ್ ಇದ್ದಾವೆ, ಒಂದು ರೆಡ್ ಟೈಲ್ ಶಾರ್ಕ್ ಇದೆ, ಒಂದು ಸಿಲ್ವರ್ ಶಾರ್ಕ್ ಇದ್ದಾವೆ. ಜಸ್ಟ್ ಹಂಡ್ರೆಡ್ ರುಪೀಸ್ ಸರ್, ಇದು ಆಫರ್ ಪ್ರೈಸು, ಓಪನಿಂಗ್ ಆಫರ್ ಸರ್.
ಲೋಬ್ಸ್ಟರ್ ಏನು ಪ್ರೈಸ್ ಆಗುತ್ತೆ ಇದು?
ಒಂದು ಬ್ಲೂ ಲ್ಯಾಬ್ಸ್ಟರ್ ಸರ್, ಅದು ಅದು ಬಂದು ನಿಮಗೆ just two fifty rupees each ಆಗುತ್ತೆ ಸರ್.
ಹ್ಞೂ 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 ಗೋರಾಮೀಸ್?
Sir normal gourami sir, ಅದು ಜಸ್ಟ್ ಫಾರ್ಟಿ ರುಪೀಸ್ ಆಗುತ್ತೆ ಸರ್ ಅದು.
ಇಲ್ಲಿ ನಿಮಗೆ ಕೋಯಿ ಫಿಶಸ್ ಸಿಗ್ ನೋಡೋಕೆ ಸಿಗ್ತಾ ಇದೆ. ಇದು ಯಾವ್ದು ಕೋಯಿಸ್ ಇದು?
ಸರ್ ಆ್ಯಕ್ಚುಲಿ ಇದು ಇಂಪೋರ್ಟ್ ಮಾಡಿರೋದು ಜಾಪನೀಸ್ ಕೊಯ್ ಕಾರ್ಪ್ ಸರ್. ಅದು ಆ್ಯಕ್ಚುಲಿ ಇದು ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ ಬರುತ್ತೆ ಸರ್ ನಿಮಗೆ.
ಹ್ಞೂ ಹ್ಞೂ
ಇದು ನೋಡಿ ಇಂಚಸ್ ಮೇಲೆ ಸೈಜಸ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಇದು ಬಂದು ಜಾಪನೀಸ್ ಕೊಯ್ ಕಾರ್ಪ್ ಸರ್ ಇದು.
ಹ್ಞೂ
ಇದರಲ್ಲಿ ಸೈಜಸ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನಿಮಗೆ ಸೆವೆನ್ ಟು ಏಯ್ಟ್ ಇಂಚಸ್ ನಿಮಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಏಯ್ಟ್ ಟು ಲೆವೆನ್ ಇಂಚಸ್ಸು ನಿಮಗೆ ಲೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಒಂದು eleven to fourteen inches sixteen hundred rupees ಆಗುತ್ತೆ sir. Sir monster fishes sir, ಅದು starting price seven hundred rupees ಇದೆ ಸರ್. ಎಕ್ಸೆಪ್ಟ್ ಅದು ಚಿಕ್ಲೆಟ್ ಬಿಟ್ಟು, ಅದು ಚಿಕ್ಲೆಟ್ ಚಿಕ್ಕದು ಸೈಜ್ ಇದೆ, ಚಿಕ್ಲೆಟ್ ಪ್ರೈಸ್ ನಿಮಗೆ ಹೇಳಿದ್ದೀವಿ. ಜಸ್ಟ್ ಅದು ಪ್ಯಾರೆಟ್ ಫಿಶಸ್ಸು, ಆಸ್ಕರು, ಗ್ರೀನ್ ಟೆರರ್ ಇದೆಯಲ್ಲ, ಅದು ಸೆವೆನ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಫ್ರಂಟು ಸಹ ಇದ್ದಾವೆ, ಫ್ರಂಟು ಸಹ ಸಿಕ್ಲೆಟ್ಸ್ ಇದ್ದಾವೆ.
ಸರ್ ಫ್ರಾಂಟೋಸ್ ಆಫ್ ಫಿಶಸ್ ಇದ್ದಾವೆ.
ಹ್ಞೂ
ಇದು ಆಕ್ಚುಲಿ ನಾಲ್ಕು ಫಿಶಸ್ ಇದ್ದಾವೆ, ಇದು ನಾಲ್ಕು ಪೇರ್ ಆಗಿದ್ದಾವೆ ಸರ್. ಅದು ಫುಲ್ ಪೇರ್ ಯಾರನ್ನು ತಗೊಳ್ತಿದ್ರೆ ಜಸ್ಟ್ ಟ್ವೆಂಟಿ ತೌಸಂಡ್ ರುಪೀಸಲ್ಲಿ ಕೊಟ್ಬಿಡ್ತೀವಿ ಸರ್. ಸರ್ ಇದು ತುಂಬ ಚಿಕ್ಲೆಟ್ಸ್ ಇದ್ದಾವೆ ಇದರಲ್ಲಿ, ಡಾಲ್ಫಿನ್ ಚಿಕ್ಲೆಟ್ ಇದ್ದಾವೆ, ಐಸ್ ಬ್ಲೂ ಇದ್ದಾವೆ, ಲಿವಿಂಗ್ ಸ್ಟೋನ್ ಇದ್ದಾವೆ, ಆಮೇಲೆ ಯೆಲ್ಲೋ ಲ್ಯಾಬ್ಸ್ ಇದ್ದಾವೆ, ಸಿ ಏಂಜಲ್ ಇದ್ದಾವೆ.
ಹಾಂ
ಇದು ಜಸ್ಟ್ ಆಫರ್ಗೋಸ್ಕರ, ಗ್ರ್ಯಾಂಡ್ ಓಪನಿಂಗ್ಗೋಸ್ಕರ one fifty rupees per piece sir.
ಹ್ಞೂ
ಅದರಲ್ಲಿ ಇದೂ ಇದ್ದಾವೆ ಕ್ಲೋನ್ ಲೋಚಸ್ಸು, ನಿಮಗೆ twelve hundred rupees per piece ಆಗುತ್ತೆ ಸರ್.
ಉಮಾಯನ ಹಾಂ ದೊಡ್ಡ ಕ್ಲೋನ್ ಲೋಚಸ್ಸು.
ದೊಡ್ಡ ಕ್ಲೋನ್ ಲೋಚಸ್ಸು ಫೋರ್ ಇಂಚಸ್ ಇದ್ದಾವೆ ಸರ್, ಅದು ಹೆಲ್ತಿ ಆಗಿದ್ದಾವೆ, ಸೈಜಸ್ಸನ್ನು ನೀವು ನೋಡ್ಬೋದು ಸರ್.
ಇಲ್ಲಿ ಟಿನ್ಫಿನ್ ಬಾರ್ಸ್ ಇದೆ ದೊಡ್ಡದು,
ಟಿನ್ಫಿಲ್ ಬಾರ್ಬ್ ಇದ್ದಾವೆ, ಚಿಕ್ಲೆಟ್ಸ್ ಇದ್ದಾವೆ. ಇದನ್ನು ನಿಮಗೆ ನೋಡಿ ಸರ್ ಒನ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಸರ್. ಇದು ಸೈಜಸ್ ಮೇಲೆ ಡಿಪೆಂಡ್ ಸರ್.
ಸ್ಟಿಂಗ್ರೇ ಇದೆ.
ಹಾಂ ಸರ್, ಇದು ಸ್ಟಿಂಗ್ರೆ ನೋಡ್ಬೋದು ನೀವು. ಇದು ಇದು ಬ್ಲ್ಯಾಕ್ ಡೈಮಂಡ್ ಸ್ಟಿಂಗ್ರೆ, ಅದ್ರದ್ದು ಶೇಪು, ಅದು ವೈಟ್ ಸ್ಪಾಟ್ಸು, ಡೈಮಂಡ್ ಸ್ಪಾಟ್ಸ್ ಇದೆಯಲ್ಲ, ಅದು ನೋಡ್ಬೋದು ನೀವು ಎಷ್ಟು ಕ್ಲಿಯರ್ ಆಗಿ ಕಾಣ್ತಾ ಇದೆ ಅಂತ.
ಹ್ಞೂ
ಅದು ಕ್ವಾಲಿಟಿ, ಅದು ಆಕ್ಟಿವಿಟಿ ಎಲ್ಲ ನೋಡಿ. ಇದು ಇದು ಪ್ರೈಸ್ ನೀವು ಕೈ ಫೋನ್ ಮಾಡಿ ಕೇಳ್ಕೊಳ್ಬೋದು ಸರ್ ಆ್ಯಕ್ಚುಲಿ.
ಹ್ಞೂ ಹ್ಞೂ ಮತ್ತು ಡಿಸ್ಕಸ್ಸು?
ಸರ್ ಇದು ನೋಡಿ ಸರ್, ಡಿಸ್ಕಸ್ಸು ಒಳ್ಳೆ ಕ್ವಾಲಿಟಿ ಡಿಸ್ಕಸ್ ಇದ್ದಾವೆ, ಸೈಜಸ್ ಮೇಲೆ ಡಿಪೆಂಡ್ ಆಗುತ್ತೆ, ಬ್ರೇಡ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಸ್ಟಾರ್ಟಿಂಗ್ ನಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸಿಂದ ಇದೆ ಸರ್.
ಹ್ಞೂ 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 ಸೊ ಬೆಟಾ ಫಿಶ್ ಕೂಡ ಇವ್ರ ಹತ್ರ ಸಿಗುತ್ತೆ. ಬೆಟಾ ಫಿಶ್ ಏನು ಪ್ರೈಸ್ ಆಗುತ್ತೆ?
ಸರ್ ಅದು ಡಿಪೆಂಡ್ ಆನ್ ಬ್ರೀಡ್ ಸರ್. ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಅದು ಒನ್ ಫಿಫ್ಟಿಯಿಂದ ಆಗತ್ತೆ. ಫುಲ್ ಮೂನ್ ಇದ್ದಾವೆ, ಹಾಫ್ ಮೂನ್ ಇದ್ದಾವೆ, ಇದೆಲ್ಲ ಒನ್ ಫಿಫ್ಟಿ ಆಗತ್ತೆ.
ಹ್ಞೂ
ಇದು ನಿಮಗೆ ನೀವು ಕ್ಯಾಂಡಿ ಫಿಶಸ್ ಇದ್ದಾವೆ, ಇದು ನಿಮಗೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ sir.
ಹ್ಞೂ
Just two fifty rupees offer price sir.
Starting one fifty rupees ನೋಡ್ಬೋದು. ಭಾಳಷ್ಟು ಇಲ್ಲಿ ಸ್ಟಾಕ್ ಇದೆ ಇವ್ರ ಹತ್ರ. One fifty rupees starting cost ಆಗುತ್ತೆ. ಇಲ್ಲೂ ಕೂಡ ಅಕ್ವಾಸ್ಕೇಪಿಂಗ್ ಇದೆ. ಇದೆಲ್ಲ ನೀವೇ ಮಾಡಿರೋದಾ?
ಹೌದು ಸರ್, ಇದು ನನ್ನೇನೆ ಮಾಡಿರೋದು. ಸ್ವಲ್ಪ ನಿಮಗೆ ವಾಟ್ರು ಸ್ವಲ್ಪ ಕೊಳೆ ಥರ ಕಾಣ್ತಾ ಇರ್ಬೋದು, ಸ್ವಲ್ಪ ಅಷ್ಟೂ ಇಲ್ಲ, ವಿಸಿಬಿಲಿಟಿ ಚೆನ್ನಾಗಿದ್ದಾವೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ ನೆನ್ನೆ ಮಾಡಿರೋದಕ್ಕೆ ಹಿಂಗಿದ್ದಾವೆ. ಇದು ಗಿರೋ ಆದ್ಮೇಲೆ ಇದ್ರದ್ದು ರಿಸಲ್ಟು ಇಲ್ಲ, ಇದಕ್ಕಿಂತ ಮುಂಚೆ ಹಾಬಿಸ್ಟ್ ಇದೆಯಲ್ಲ, ಅದು ಲ್ಯಾಂಡ್ಸ್ಕೇಪಿಂಗ್ ಶೋಕಿ ಕರೋಗೆ ಚೆನ್ನಾಗಿ ಗೊತ್ತಾಗತ್ತೆ ಸರ್.
ಅದು ಇಲ್ಲೂ ಕೂಡ ಸುಂದರವಾದ ಸೆಟಪ್ಸ್ ಮಾಡಿಕ್ಕಿದ್ದಾರೆ. ಇದೆಲ್ಲ ಸೇಲ್ಗಿರೋದಾ?
ಹಾ, ಇದೆಲ್ಲ ಸೇಲ್ಗೋಸ್ಕರ ಸರ್ ಇಕ್ಕಿರೋದು ಇದು.
ಅಕ್ವಾಸ್ಕೇಪಿಂಗು ಮತ್ತು ಅಕ್ವಾಸ್ಕೇಪಿಂಗ್ ಟೂಲ್ಸು, ಪ್ಲಾಂಟ್ಸ್ ಎಲ್ಲ ನಿಮಗೆ ಇಲ್ಲಿ ನೋಡೋಕೆ ಸಿಗುತ್ತೆ. ನೀವು ಶಾಜ್ ಅಕ್ವಾ ನೇಚರಲ್ಲಿ ಬಂದರೆ. ಪ್ಲಾಂಟ್ಸ್ ಏನು ರೇಟ್ ಆಗುತ್ತೆ ನಿಮ್ಮ ಹತ್ರ?
ಹಾ ಸರ್, ಪ್ಲಾಂಟ್ಸ್ನು ಇದಾವೆ ಸರ್. ಅದರಲ್ಲಿ ಬೇರೆ ಬೇರೆ ಪ್ಲಾಂಟ್ಸ್ ಇದ್ದಾವೆ. ನೀವು ಅನುಬಿಯಾ ಇದೆ, ಫನ್ ಇದ್ದಾವೆ, ಬೊಕ್ಕಪ್ಪ ಇದ್ದಾವೆ, ತುಂಬಾ ವೆರೈಟೀಸ್ ಆಫ್ ಪ್ಲಾಂಟ್ಸ್ ಇದಾವೆ ಸರ್.
ಹ್ಞೂ ಹ್ಞೂ
ನಿಮಗೆ ನಿಮಗೆ ಆ ಪ್ರೈಸ್ ಅಂದ್ರೆ ನಿಮಗೆ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಅದು ಬ್ರೀಡ್ ಮೇಲೆ, ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಅದು.
ಸೊ ಇಲ್ಲಿ ದೊಡ್ಡದಾದ ಸೈಜಲ್ಲಿ ನಿಮಗೆ ಸಿಲ್ವರ್ ಸಿಲ್ವರ್ ಅರೋನ ನೋಡೋ ಸಿಗ್ತಾ ಇದೆ. ಇದೇನು ರೇಟ್ ಆಗುತ್ತೆ ಸಿಲ್ವರ್ ಅರೋನಾಸ್?
ಸರ್ ಇದು ಸಿಲ್ವರ್ ಅರ್ವಾನ್ ನೋಡ್ಬೋದು.
ಕಮ್ಮಿ ಅಂದರೆ ನಿಮಗೆ ಟ್ವೆಂಟಿ ಇಂಚಸ್ಸಿಂದ ಎರಡು ಅಡಿವರೆಗೂ ಇದ್ದಾವೆ. ಇದು ಫೋನ್ ಮಾಡಿ ಕೇಳ್ಕೊಳ್ಳಿ ಸರ್, ಆಫರ್ ಪ್ರೈಸ್ ಇದ್ದಾವೆ, ಎಲ್ಲರಿಂದ ಕಮ್ಮಿಯಲ್ಲಿ ಕೊಡ್ತೀವಿ.
ಹ್ಞೂ
ಇಲ್ಲಿ ನೋಡ್ಬೋದು ನಿಮಗೆ blue base cross back fish ಇದ್ದಾವೆ, ಅರ್ವಾನ.
ಸರ್ ಇದು. ಹ್ಞೂ ಹ್ಞೂ
ಅದ್ರ ಜೊತೆ ನಿಮಗೆ ಅಮೇರಿಕನ್ ರೆಡ್ ಫ್ಲಾಗ್ ಟೇಲ್ ಇದ್ದಾವೆ, ಅದನ್ನು ಜಂಬೋ ಸೈಜಲ್ಲಿ. ಈ ಸೈಜ್ ನಿಮಗೆ ಎಲ್ಲಿನೂ ಸಿಕ್ಕಲ್ಲ. ಅದ್ರ ಜೊತೆ ನಿಮಗೆ ಜಿಯೋಫಿಗಿ ಸುಯಿನಿ ಇದ್ದಾವೆ, ಆಮೇಲೆ ಊರು ಇದ್ದಾವೆ, ಈ ರೆಡ್ ಸ್ಪಾಟೆಡ್ ಇಂಪೋರ್ಟೆಡ್ ಸೇವ್ರಾಮ್ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಇದು ನೋಡ್ಬೋದು, ಇದು ಸೇವ್ರಾಮ್ ಕ್ವಾಲಿಟಿ ನೀವು ಸೈಜ್ ನೋಡ್ಬೋದು. ಈ ಕ್ವಾಲಿಟಿ ಈ ಸೈಜು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀವಿ, ಇದು ಎಲ್ಲಿನೂ ಸಿಗಲ್ಲ. ಅದು ಮಾರ್ಕಿಂಗು ಸ್ಪಾಟ್ಸ್ ಎಲ್ಲ ನೀವು ಕ್ಲಿಯರ್ ಆಗಿ ನೋಡ್ಬೋದು ಸರ್.
ಹಾಂ ಹಾಂ ಹಲೋ
ಸರ್ ಇದು ನೋಡ್ಬೋದು, ಇನ್ನೊಂದು ನಿಮಗೆ ರೇರ್ ಫಿಶಸ್ ಅಲ್ಲಿ ಒಂದು ಫಿಶ್ ಫಿಶ್ ಇದ್ದಾವೆ, ಏಷಿಯಾಟಿಕ್ ಅಂತ.
ಹ್ಞೂ
ಇದನ್ನು ನಿಮಗೆ ಆಫರ್ ಪ್ರೈಸ್ ಅಲ್ಲಿ ಇದನ್ನು ತ್ರೀ ಇಂಚಸ್ದು ಇದಾವೆ, ನಿಮಗೆ ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ ಅಲ್ಲಿ ಕೊಡ್ತೀವಿ ಸರ್.
ಪರ್ಷನ್ ಕ್ಯಾಟು ಡೈಲ್ಯೂಟ್ ಕ್ಯಾಲಿಕೋ ಅಂತ.
ಹಾಂ ಹಾಂ
ಇದು ಸೆಮಿ ಪಂಚ್ ಫೇಸು.
ಹಾಂ
ಇದ್ರದ್ದು ಫರ್ ಕ್ವಾಲಿಟಿ ನೋಡ್ಬೋದು ತಾವು.
ಹಾಂ
ಇದು ಭಾಳ ರೇರು ಬೆಂಗಳೂರಿನಲ್ಲಿ ಈ ಕಲರ್ ಸಿಗೋದು, ಎಸ್ಪೆಷಲಿ ಡೈಲ್ಯೂಟ್ ಕ್ಯಾಲಿಕೋ.
ಹ್ಞೂ ಹ್ಞೂ
ಪರ್ಷನ್ ಕ್ಯಾಟ್ಸ್ ಭಾಳಷ್ಟು ಸಿಗತ್ತೆ, ಆದರೆ ಈ ಕ್ವಾಲಿಟಿ, ಈ ಫರ್ ಕ್ವಾಲಿಟಿ ಇವೆಲ್ಲ ಸಿಗೋದು ಬರೀ ಇಲ್ಲೇ.
ಹ್ಞೂ ಹ್ಞೂ
ಆಮೇಲೆ ಇದ್ರದ್ದು ಮೇಂಟೆನೆನ್ಸು ಅಷ್ಟೇ, ಈಸಿ ಟು ಮೇಂಟೈನು. ಇದು ಒಂದು ಲವ್ಲಿ ಪೆಟ್ಟು ಆ್ಯಕ್ಚುಲಿ, ಮಕ್ಕಳಿಗಾಗಲಿ, ಸಣ್ಣ ಮಕ್ಕಳಿಗಾಗಲಿ, ದೊಡ್ಡವ್ರಿಗಾಗಲಿ, ಮುದುಕರ್ಗಾಗಲಿ ಒಳ್ಳೆ ಪೆಟ್ಟು ಮನೆ ಮನೆಯಲ್ಲಿ ಇಕ್ಕಕ್ಕೆ, ಸಾಕಕ್ಕೆ. ಇದು ಬಂದು ಟೂ ತ್ರೀ ಮಂತ್ಸು. ನೀವು ನೋಡ್ಬೋದು ಸೈಜು, ಆಮೇಲೆ ಫರ್ ಕ್ವಾಲಿಟಿ ನೋಡ್ಬೋದು, I colour ನೋಡ್ಬೋದು, ಐ ಕಾಂಟ್ಯಾಕ್ಟ್ ನೋಡ್ಬೋದು. ಈ ಥರ ಫರ್ ಕ್ವಾಲಿಟಿ ಎಲ್ಲ ಶಾಜ್ ಅಕ್ವಾಟಿಕ್ ನೇಚರ್ನಲ್ಲಿ ಮಾತ್ರ ಸಿಗತ್ತೆ. ಬನ್ನಿ, ಇದು ಪ್ರೈಸು ಕಡಿಮೆ ಇದೆ, ಪ್ರೈಸು ಆದಷ್ಟು ಕಡಿಮೆ ಕೊಡ್ತೀವಿ. ಆಮೇಲೆ ಫರ್ದರ್ ಏನಾದರೂ ನಿಮಗೆ ಇದ್ರ ಬಗ್ಗೆ ಎನ್ಕ್ವೈರಿ ಇದ್ದರೆ, ಇದ್ರದ್ದು ಎನ್ಕ್ವೈರೀಸ್ ಏನಾದರೂ ಇದ್ದರೆ ನಾವು ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತೀವಿ. ಈ ಥರ ಇಲ್ಲ ಬರೀ ಸೇಲ್ ಮಾಡಿಬಿಟ್ಟು ಸುಮ್ಮನೆ ಆಗ್ಬಿಡೋದು ಆ ಥರ ಇಲ್ಲ. ಫ್ಯೂಚರ್ ಏನಾದರೂ ನಿಮಗೆ ಇದ್ರದ್ದು ಹೆಂಗೆ ಸಾಕೋದು, ಇದ್ರದ್ದು ಹೆಂಗೆ ಮೇಂಟೈನ್ ಮಾಡೋದು ಏನಾದರೂ ನಿಮಗೆ ಬೇಕಾದರೆ ಹೆಲ್ಪು, ನಮ್ಮ ಟೈಮಿಂಗ್ ಪ್ರಕಾರ ನಿಮ್ಗೆ ಕಾಲ್ ಮಾಡಿದ್ರೆ ನಾವು ಓವರ್ the ಫೋನೇ ನಿಮಗೆ ಗೈಡ್ ಮಾಡ್ತೀವಿ. ಇಲ್ಲಿ ಎಲ್ಲ ವ್ಯವಸ್ಥಾನೂ ಇದೆ ಅದು ಅದ್ರದ್ದೆಲ್ಲ. ಬನ್ನಿ.
ಸರ್, ಇದು ಬಂದ್ಬಿಟ್ಟು ಪಾರಿವಾಳ ಹೆಸರು ಬಂದ್ಬಿಟ್ಟು ಅಮೇರಿಕನ್ ಫ್ಯಾಂಟೇಲು, ಈ ಲಕ್ವಾನು ಅಂತೀವಿ ಅದಕ್ಕೆ.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ನಲ್ವತ್ತು ಕಲ್ಲಿದು.
ಹ್ಞೂ
ಕಲ್ಲಿ ಅಂದರೆ ಹಿಂದೆ ಅದರದ್ದು ಫೆದರ್ಸು ಪುಕ್ಕ ಏನಿದೆ ಅದನ್ನು ಕಲ್ಲಿ ಅಂತಾರೆ. ನಾಲ್ಕು ಕಲ್ಲಿ ಇದೆ, ಒಳ್ಳೆ quality, male female set pair.
ಹ್ಞೂ
ಎರಡು ಸಾವಿರ ರೂಪಾಯಲ್ಲಿ ಕೊಟ್ಬಿಡ್ತೀನಿ ಸರ್, ಬನ್ನಿ.
ಸರ್, ಇದು ಫ್ಯಾನ್ಸಿ ಪಿಜನ್ಸು. ಇದು ಪಾರಿವಾಳ ಬಂದ್ಬಿಟ್ಟು ಟೂರ್ನಮೆಂಟ್ ಪಾರಿವಾಳ ಅಲ್ಲ, ಇದು ಬರೀ ಶೋಗೆ ಅಂತ ಸಾಕೋದು, ಫ್ಯಾನ್ಸಿ. ಇದು ಜಾಸ್ತಿ ಹಾರಲ್ಲ, ಪಕ್ಕಾ ಬ್ರೀಡಿಂಗ್ ಪೇರ್ಸ್ ಇವೆಲ್ಲ. ವಿತ್ ಸಾಕ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಇದು ಬಂದ್ಬಿಟ್ಟು ಸಾವಿರ ರೂಪಾಯಿ ಜೊತೆ ಕೊಟ್ಬಿಡ್ತೀನಿ ಸರ್. ಬನ್ನಿ ಸರ್. ಇದು ಜಕೋಬಿಯನ್ ಕ್ರಾಸು. ಈ ಕಪ್ಪದ್ ಬಂದ್ಬಿಟ್ಟು ಗಂಡು, ಆಮೇಲೆ ಬ್ರೌನ್ ಬಂದ್ಬಿಟ್ಟು ಫೀಮೇಲು, ಹೆಣ್ಣು. ಎಷ್ಟು ಚಂದ ಇದೆ ನೋಡಿ ಸರ್. ಅದು ಬರೀ ಮುಖ ಲಕ್ಷಣ, ಆ ಪಾರಿವಾಳ ಅದು ಚೆಸ್ಟು ಹೈಟು ಹೆಂಗ್ ನಿಂತಿದೆ, ತುಂಬಾ ಚೆನ್ನಾಗಿರತ್ತೆ ಸಾಕಕ್ಕೆ. ಇದು ಜಾಸ್ತಿ ಹಾರಲ್ಲ ಸರ್, ಒಂದು ಹತ್ತು ದಿನ ಮನೇಲಿಟ್ರೆ ಅಲ್ಲಿಂದೇ ರೂಢಿ ಮಾಡ್ಕೊಳತ್ತೆ, ಅಲ್ಲಲ್ಲೇ ಇರತ್ತೆ. ಆಮೇಲೆ ಒಂದು ವಾರ ಎರಡು ವಾರ ಸೆಟ್ ಆಗಿಬಿಟ್ರೆ ನಿಮಗೆ ಬ್ರೀಡ್ ಆಗ್ಬಿಡತ್ತೆ ಸರ್. ಇದು ತುಂಬ ಈಸಿ, ರೆಡಿ ಟು ಬ್ರೀಡ್ ಪೀಸ್ಗಳು. ಇದು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ ಸರ್. ಫೇವ್ರೇಟ್ ಬ್ರೀಡು ಶಿರಾಜ್ ಅಂತ. ಎಷ್ಟು ಚಂದ ಇದೆ ನೋಡಿ ಸರ್. ಪಕ್ಕಾ ಗಂಡು ಹೆಣ್ಣು, ನಿನ್ನೆ ಮೇಟ್ ಆಗಿದೆ. ವಿಡಿಯೋ ಕಳಿಸ್ತೀನಿ ನಿಮಗೆ, ಬೇಕಾದ್ರೆ ಅಟ್ಯಾಚ್ ಮಾಡಿಬಿಡಿ. ಇದೇನಿದು ಎರಡು ಮೂರು ದಿನ ಅಲ್ಲಿ ಮೊಟ್ಟೆ ಇಟ್ಬಿಡತ್ತೆ, ಅಷ್ಟೊಂದು ಶೋರ್ ಇದ್ದೀನಿ ನಾನು. ತುಂಬ ಬಾಂಡೆಡ್ ಅಂದರೆ ತುಂಬ ಬಾಂಡೆಡ್ ಪೇರು. ಅದರದ್ದು ಬರೀ ಹೈಟ್ ನೋಡಿ, ಆ ಕಾಲಲ್ಲಿ ಸಾಕ್ಸ್ ನೋಡಿ, ತುಂಬ ಚೆನ್ನಾಗಿದೆ, ಲಕ್ಷಣವಾಗಿದೆ ಮುಖ. ಇದು ಸಾವಿರ ರೂಪಾಯಿ ಕೊಟ್ಬಿಡಿ. ಇದ್ರ ಹೆಸರು ಬಂದ್ಬಿಟ್ಟು ಲುಟಿನೋ ಕಾಕ್ಟೇಲು. ಇದರಲ್ಲಿ ಬ್ರೀಡ್ ಆಗೋ ಜೊತೆನೂ ಇದೆ, ಆಮೇಲೆ ಪಟ್ಟಾಗಳು ಇದೆ, ಆಮೇಲೆ ಹ್ಯಾಂಡ್ ಫೀಡಿಂಗ್ ಚಿಕ್ಸು ಸಿಕ್ಬಿಡತ್ತೆ ಲುಟಿನೋ ಕಾಕ್ಟೇಲಲ್ಲಿ. ಇದರದ್ದು ಗುಣ ಏನು ಒಳ್ಳೇದಂದ್ರೆ, ಬೆಳಿಗ್ಗೆ ಬೆಳಿಗ್ಗೆ ತುಂಬ ಚೆನ್ನಾಗಿ ಮೇಲ್ ಬಂದ್ಬಿಟ್ಟು ಒಳ್ಳೆ ವಿಸ್ಲಿಂಗ್ ಮಾಡತ್ತೆ, ಹಾಡು ಹೇಳ್ದಂಗೆ ಹೇಳತ್ತೆ. ಮನೇಲಿಟ್ರೆ ತುಂಬ ಚಂದ. ಅದ್ರಲ್ಲಿ ಬಂದ್ಬಿಟ್ಟು ಒಂದು ಜೊತೆ ಬಂದ್ಬಿಟ್ಟು ಮೂರು ಸಾವಿರ ಸರ್. ಪಟ್ಟ ಬಂದ್ಬಿಟ್ಟು ಸಾವಿರದ ಇನ್ನೂರು, ಸಾವಿರದ ಮುನ್ನೂರು. ಆಮೇಲೆ ಅದರಲ್ಲಿ ಯಾರಿಗಾದ್ರೂ ಅವರೇ ರೂಢಿ ಮಾಡಬೇಕು ಮನೆಗೆ ಅಂದರೆ ಹ್ಯಾಂಡ್ ಫೀಡಿಂಗ್ ಚಿಕ್ಕು ಬರುತ್ತೆ, ಅದು ಸಾವಿರ ರೂಪಾಯಿ ಸರ್. ಇದು ಆಫ್ರಿಕನ್ ಲವ್ ಬರ್ಡು, ಇದು ಗಿಣಿ ಗಿಣಿ ಜಾತಿಯಲ್ಲಿ ಬರುತ್ತೆ. ಇದರಲ್ಲಿ ಮಾಸ್ಕ್ ವೆರೈಟಿ, ರಿಂಗ್ ವೆರೈಟಿ ಎರಡಿದೆ. ಅದು ಎರಡು ಸಾವಿರ ರೂಪಾಯಿ ಜೊತೆ ಸರ್. ಪಕ್ಕಾ ಬ್ರೀಡಿಂಗ್ ಪೇರ್ಸು ನೋಡಿ, ತುಂಬ ಕಲರ್ಫುಲ್ ಆಗಿರತ್ತೆ. ಸೌಂಡ್ ಅಷ್ಟೊಂದು ಜಾಸ್ತಿ ಮಾಡಲ್ಲ ಸರ್. ಇದು ಬಂದ್ಬಿಟ್ಟು ಜಾವಾ ಫಿಂಚಸ್ಸು, ದೊಡ್ಡ ಸೈಜು. ಇದು ಮನೆಯಲ್ಲಿ ಯಾರ್ದಾದ್ರೂ ಜಾಸ್ತಿ ಜಾಗ ಇಲ್ಲ ಇಡಕ್ಕೆ ಅಂದರೆ ಇದು ಸಾಕ್ಬೋದು. ಒಂದು ಜೊತೆ ಚಿಕ್ಕ ಕೇಜಲ್ಲಿ ಆರಾಮಾಗಿ ಆಟಾಡ್ಕೊಂಡಿರತ್ತೆ. ಇದು ಬಂದ್ಬಿಟ್ಟು ಸಾವಿರ ರೂಪಾಯಿ ಸರ್ ಜೊತೆ. ಸರ್, ಇದು ಹೆಲಿಕಾಪ್ಟರ್ ಬಜೀಸು, ಪಕ್ಕಾ ಕನ್ಫರ್ಮ್ ಬ್ರೀಡಿಂಗ್ ಪೇರ್ ಸರ್. ಅದರಲ್ಲಿ ಕ್ರೆಮಿನೋ ಇದೆ, ಆಲ್ಬೈನೋ ಇದೆ, ರೇನ್ಬೋ ಇದೆ. ಅದ್ರ ಹಿಂದೆ ಹೆಲಿಕಾಪ್ಟರ್ ನಾವು ಏನ್ ಅಂತೀವಿ ಅಂದ್ರೆ ಅದ್ರ ಹಿಂದೆ ಪುಕ್ಕ ನೋಡಿ, ಈ ಹೆಲಿಕಾಪ್ಟರ್ದು ವಿಂಗ್ಸ್ ಹೆಂಗಿರತ್ತೆ ಮೇಲೆ ರೋಟರ್ಸು, ಆ ಥರ ಬಂದಿದೆ ನೋಡಿ ಸರ್. ಇದು ಬಂದ್ಬಿಟ್ಟು ನಿಮಗೆ ಎರಡ್ ಸಾವಿರದ ಐನೂರು ರೂಪಾಯಿ ಜೊತೆ ಸರ್, ಪಕ್ಕಾ ಬ್ರೀಡಿಂಗ್ ಪೇರ್ಸ್ ಸರ್. ಇದು ಬಂದ್ಬಿಟ್ಟು ನಾರ್ಮಲ್ ಬಜ್ಜೀಸು ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಇದು ಚೆನ್ನೈದು ಅಲ್ಲ, ಆಚೆದು ಅಲ್ಲ, ಇದು ಕನ್ಫರ್ಮ್ ಬೆಂಗಳೂರಲ್ಲಿ ಬ್ರೀಡ್ ಆಗಿರೋ ಲೋಕಲ್ ಬರ್ಡ್ಸು. ಇಲ್ಲಿಂದು ವೆದರ್ಗೆ ಚೆನ್ನಾಗಿ ಸೆಟ್ ಆಗಿದೆ, ಇಲ್ಲಿನ ತಾಪಮಾನಕ್ಕೆಲ್ಲ ಚೆನ್ನಾಗಿ ರೂಢಿಯಾಗಿದೆ. ಎಷ್ಟೊಂದು ಗಾಳಿ ಮಳೆ ಏನಾದರೂ ಹೊಡಿಲಿ ಅಷ್ಟೊಂದು ಏನು ವೀಕ್ ಆಗಲ್ಲ, ಚೆನ್ನಾಗಿ ತಿನ್ಕೊಂಡು ಬ್ರೀಡ್ ಆಗುತ್ತೆ. ಆರ್ನೂರು ರೂಪಾಯಿ ಸರ್ ಜೊತೆ.
ಹ್ಯಾಮ್ಸ್ಟರ್ಸು ಕೂಡ ಇದಾವೆ. ಹ್ಯಾಮ್ಸ್ಟರ್ ಏನು ಆಗುತ್ತೆ?
ಸರ್, ಇದು cine Syrian long hair ಹ್ಯಾಮ್ಸ್ಟರ್ಸ್ ಅಂತ ಜಯಂಟ್ ಸೈಜಲ್ಲಿ ಇದೆ, ಅಡಲ್ಟ್ ಫೀಮೇಲು ಮೇಲಿದೆ.
ತುಂಬ ಈಸಿ ಟು ಮೇಂಟೈನು.
ಹ್ಞೂ
ಊಟ ಏನು ಹಾಕಿದ್ರು ಊಟ ವೆಜ್ಜೀಸು ತಿನ್ನತ್ತೆ.
ಹ್ಞೂ
ಆಮೇಲೆ ಅದರದ್ದು ಪೆಲೆಟ್ಸು ಸಿಗತ್ತೆ, ಅದು ಹಾಕಿದ್ರೆ ತಿನ್ನತ್ತೆ.
ಹ್ಞೂ
ಏನು ಗಲಾಟೆ ಮಾಡಲ್ಲ, ಗಲೀಜ್ ಮಾಡಲ್ಲ.
ಹ್ಞೂ
ಇದು ಸಾವಿರದ ಐನೂ ಇನ್ನೂರು ರೂಪಾಯಿ ಸರ್, ಸಿರಿಯನ್ ಲಾಂಗ್ ಹೇರು.
ಹ್ಞೂ ಮತ್ತು ಇದು ಇದ್ಯಾವುದು?
ಸರ್, ಸಿರಿಯನ್ ಹ್ಯಾಮ್ಸ್ಟರ್ಗೆ ಸ್ವಲ್ಪ ದೊಡ್ಡ ಜಾಗ ಬೇಕು, ಯಾಕಂದ್ರೆ ಸೈಜ್ ದೊಡ್ಡದು. ಇದು ಬಂದ್ಬಿಟ್ಟು ಚೈನೀಸ್ ಹ್ಯಾಮ್ಸ್ಟರ್ಸ್ ಅಂತಾರೆ, ಡ್ವಾರ್ಫ್ ಚೈನೀಸ್ ಹ್ಯಾಮ್ಸ್ಟರ್ಸ್. ಇದು ಡ್ವಾರ್ಫ್ ಸೈಜಲ್ಲಿ ಬರುತ್ತೆ.
ಹ್ಞೂ
ಜಾಗ ಕಮ್ಮಿ ಇದ್ರೆ ಯಾರ್ದಾದ್ರು ಮನೆಯಲ್ಲಿ ಇದು ಇಟ್ಕೊಬೋದು.
ಹ್ಞೂ
ಇದ್ರಕ್ಕಿಂತ ಇನ್ನೂ ಸ್ವಲ್ಪ ಬೆಳೆಯತ್ತೆ ಸರ್ ಅಷ್ಟೇ, ಒಂದು ಮೂರ್ನಾಲ್ಕು ಇಂಚು ಸೈಜ್ ಹಾಕತ್ತೆ ಮೈ ಮೇಲೆ.
ಹ್ಞೂ
ಇದು ಬಂದ್ಬಿಟ್ಟು ಸಾವಿರ ರೂಪಾಯಿ ಸರ್ ಜೊತೆ. ಸರ್, ಇದು ಬಂದ್ಬಿಟ್ಟು complete fish accessories, cat accessories, birds accessories, dogs ಎಲ್ಲ ಸಿಗತ್ತೆ. ಊಟದಿಂದ ತಗೊಂಡು ಬೆಲ್ಟು, ಚೈನು, ಅದಕ್ಕೆ ಆಟ ಆಡೋ ಟಾಯ್ಸು, ಆಮೇಲೆ ಟ್ರೀಟ್ಸು ಎಲ್ಲ ಸಿಕ್ಬಿಡತ್ತೆ ಸರ್ ನಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ fish foods, all types of fish food ಸಿಗತ್ತೆ.
ಹ್ಞೂ
ಕಮ್ಮಿ ರೇಂಜಿಂದ ಜಾಸ್ತಿ ರೇಂಜ್ವರ್ಗನೂ ಇದೆ ಊಟ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಫಿಶ್ಶಿಗೆ ಯಾವ್ದು ಸೂಟೇಬಲ್ಲು ಅದು ತೊಗೊಂಡೋಗಿ.
ಹ್ಞೂ
ಆಮೇಲೆ aquarium accessories, especially wave makers, ಇದೆಲ್ಲ ರೇರು ಇಡೋದು. ವೇವ್ ಮೇಕರು, ಸಬ್ ಸಬ್ಮರ್ಸೆಬಲ್ ಪಂಪ್ಸು. ಆಮೇಲೆ ಇದು ಬಂದ್ಬಿಟ್ಟು ಮಿಸ್ಟ್ ಮೇಕರ್ ಅಂತಾರೆ. ಈ ಹೊಗೆ ಎಕ್ವೇರಿಯಂ ಸರ್ಫೇಸ್ ಮೇಲೆ ಹೊಗೆ ಬಿಡೋದು ಇದು ಮಿಸ್ಟ್ ಮೇಕರು.
ಹ್ಞೂ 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 ಹ್ಞೂ
ಇದು ನೋಡಿರ್ತೀರಾ ನೀವು, ಇದು ಸಿಗತ್ತೆ.
ಹ್ಞೂ
ಸ್ಪಾಂಜ್ ಫಿಲ್ಟರ್ಸು, ಆಮೇಲೆ ಏರ್ ಪಂಪ್ಸ್, ಡೆಕೋರೇಟಿವ್ ಐಟಮ್ಸು, ಇದೆಲ್ಲ ಇದೆ
ಹ್ಞೂ
ಸರ್. ಇದು plantation tank accessories, drift woods, all size of bog woods, drift woods, ಆಮೇಲೆ ರಾಕ್ಸ್, ಬೇರೆ ಟೆಕ್ಸ್ಚರು, ಕಲರ್ ರಾಕ್ಸ್ ಇದೆ.
ಹ್ಞೂ
ಆಮೇಲೆ ಲಾವಾ ರಾಕ್ ಇದೆ, ಪೆಬಲ್ಸ್ ಇದೆ, ಸ್ಯಾಂಡ್ ಇದೆ, ಡ್ರ್ಯಾಗನ್ ಸ್ಟೋನ್ ಇದೆ.
ಹ್ಞೂ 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 ಹ್ಞೂ
You name it, we have it sir. ಬನ್ನಿ ಸರ್.
ಹಾಂ
ಆಮೇಲೆ ಟ್ಯಾಂಕ್ಸಲ್ಲಿ ಬಂದ್ಬಿಟ್ಟು ಇದು ಮೌಲ್ಡೆಡ್ ಚೈನಾ ಟ್ಯಾಂಕ್ ಇದು ಎಲ್ಲ ರೆಡಿ ಬರುತ್ತೆ ಸರ್. ಇದ್ರಲ್ಲಿ ನೋಡ್ಬೋದು ನೀವು, ಲೈಟು, ಫಿಲ್ಟ್ರ್ ಎಲ್ಲ ಇದರಲ್ಲೇ ಬರುತ್ತೆ, ಪ್ರೀ ಫಿಕ್ಸ್ಡು. ಇದು ಸಿಗತ್ತೆ ನಮ್ಮ ಹತ್ರ ವಿತ್ ರ್ಯಾಕು.
ಹ್ಞೂ ಹ್ಞೂ
ಇದರಲ್ಲಿ ಏನಾದರೂ ನೀವು ಸ್ಟೋರೇಜ್ ಮಾಡ್ಕೊಬೇಕು, ಇಲ್ಲಾಂದರೆ ಸಂಪ್ ಫಿಲ್ಟರ್ ಮಾಡಬೇಕಂದ್ರೆ ಇದರಲ್ಲೇ ಮಾಡ್ಕೊಬೋದು ಸರ್. ಚಿಕ್ಕ ಸೈಜಿಂದ starting from one feet till ten feet we have it all. ಎಲ್ಲ ಇದೆ. ಒಂದು ಒಂದು ಅಡಿಯಿಂದ ತೊಗೊಂಡು ಹತ್ತು ಅಡಿ ತನಕನೂ ಎಕ್ವೇರಿಯಂ ಮೌಲ್ಡೆಡ್ ಎಲ್ಲ ಇದೆ. ಎಲ್ಲದಕ್ಕೂ ರ್ಯಾಕು ವಿತ್ ಸ್ಟೋರೇಜ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಕಾಣುತ್ತೆ ಈ ಕರ್ವ್ ಟ್ಯಾಂಕು, ಮೌಲ್ಡೆಡ್ ಟ್ಯಾಂಕು. ಅಂಗಡಿ ಶಾಜ್ ಅಕ್ವಾಟಿಕ್ ಬಂದ್ಬಿಟ್ಟು ಬೆಲಂದೂರಲ್ಲಿ ಹೊಸಾದು ಓಪನ್ ಆಗ್ತಾ ಇರೋದು. ನಿಮ್ಮ ಆಶೀರ್ವಾದ ಬೇಕು ನಮಗೆ. ಬನ್ನಿ, ಎಲ್ಲ ವಿಸಿಟ್ ಮಾಡಿ. ನಿಮ್ದು ಏನು ನಿಮ್ಗೇನು ಬೇಕು ಒಳ್ಳೆ ಆಫರಲ್ಲಿ ಮಾಡಿಕೊಡ್ತೀನಿ, ಬನ್ನಿ ನೀವು.
ಹ್ಞೂ.
ಆಮೇಲೆ ನಿಮ್ಮ ಬ್ಲೆಸ್ಸಿಂಗ್ ಬೇಕು ನಮಗೆ, ನಿಮ್ಮ ಆಶೀರ್ವಾದ ಮುಖ್ಯ ನಮಗೆ. ಎಲ್ಲ ಎಕ್ಸಸರೀಸ್ ಫಿಶಿಂದ ತೊಗೊಂಡು dogs, cats, dog food, cat food, birds, exotics ಏನೇ ಬೇಕು ನೀವು ಬರೀ ಫೋನ್ ಮಾಡಿ, ಇಲ್ಲಾಂದರೆ Contact ಮಾಡಿ, ಇಲ್ಲಾಂದರೆ ಬನ್ನಿ ಶಾಪ್ ವಿಸಿಟ್ ಮಾಡಿ ಒಂದ್ಸಲಿ. ನಿಮಗೂ ಚೆನ್ನಾಗಿರತ್ತೆ ಎಕ್ಸ್ಪೀರಿಯನ್ಸು. ತುಂಬ ಕಷ್ಟಪಟ್ಬಿಟ್ಟು ತೆಗ್ದಿದ್ದೀವಿ. ಸೊ ಬನ್ನಿ ನೋಡಿ. ನಮ್ಮ ಫ್ರೆಂಡು ಸೈಯದ್ ಅವರು ಲೊಕೇಶನ್ನು ಅಂಗಡಿದು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತಾರೆ, ನೋಡ್ಕೊಂಡು ಬನ್ನಿ, ಕಾಲ್ ಮಾಡ್ಕೊಳ್ಳಿ, ನಂಬರು ಹಾಕಿರ್ತಾರೆ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ನಮಗೆ. Thank you.